ಕ್ರಿಪ್ಟೋಕರೆನ್ಸಿ ಬಗ್ಗೆ ಬಹಳಷ್ಟು ಜನರಿಗೆ ಷೇರು ಮಾರುಕಟ್ಟೆಯ ಬಗ್ಗೆ ಇರುವಷ್ಟೇ ಕುತೂಹಲವಿದೆ. ಕ್ರಿಪ್ಟೋ ಹೂಡಿಕೆಯಲ್ಲಿ ಈಗಾಗಲೇ ಹಲವರು ತೊಡಗಿಸಿಕೊಂಡಿದ್ದಾರೆ. ಕ್ರಿಪ್ಟೋ ಮಾರುಕಟ್ಟೆಯಲ್ಲಿ ವಿವಿಧ ರೀತಿಯ ಟ್ರೆಂಡಿಂಗ್ ವಹಿವಾಟು ನಡೆಯುತ್ತೆ. ಬಿಟ್ಕಾಯಿನ್ ಮೌಲ್ಯ ಮೊದಲ ಬಾರಿಗೆ ಎಪ್ಪತ್ತೆರಡು ಸಾವಿರ ಡಾಲರ್ ಮೈಲುಗಲ್ಲನ್ನು ದಾಟಿದೆ. ಒಂದು ಹಂತದಲ್ಲಿ ಎಪ್ಪತ್ಮೂರು ಸಾವಿರ ಡಾಲರ್ ಮಟ್ಟದ ಸಮೀಪಕ್ಕೆ ಏರಿತ್ತು. ಕಳೆದ ಆರು ತಿಂಗಳಿಂದ ಬಿಟ್ಕಾಯಿನ್ನ ಮೌಲ್ಯ ಮೂರು ಪಟ್ಟು ಹೆಚ್ಚಾಗಿದೆ. ಅಮೆರಿಕಾದಲ್ಲಿ ಬಡ್ಡಿದರ ಕಡಿಮೆ ಆಗುವ ಸೂಚನೆ ಇರೋದು ಮತ್ತು ಬಿಟ್ಕಾಯಿನ್ ಇಟಿಎಫ್ಗಳಲ್ಲಿ ಸಾಂಸ್ಥಿಕ ಹೂಡಿಕೆದಾರರಿಂದ ಹಣದ ಹರಿವು ಬರ್ತಾ ಇರೋದು ಈ ಕ್ರಿಪ್ಟೋಕರೆನ್ಸಿ ಮೌಲ್ಯ ಹೆಚ್ಚುವುದಕ್ಕೆ ಕಾರಣವಾಗಿದೆ. ವಿಶ್ವದ ಮೊದಲ ಹಾಗೂ ಪ್ರಮುಖ ಕ್ರಿಪ್ಟೋ ಕರೆನ್ಸಿ ಎನಿಸಿರುವ ಬಿಟ್ಕಾಯಿನ್ ಇತ್ತೀಚೆಗೆ ನಾಗಾಲೋಟದಲ್ಲಿದೆ. ಒಂದು ಬಿಟ್ಕಾಯಿನ್ನ ಮೌಲ್ಯ ಮೊದಲ ಬಾರಿಗೆ ಬರೋಬ್ಬರಿ ಎಪ್ಪತ್ತೆರಡು ಸಾವಿರ ಡಾಲರ್ ಮಟ್ಟದ ಮೈಲುಗಲ್ಲನ್ನು ಮುಟ್ಟಿದೆ. ಒಂದು ಹಂತದಲ್ಲಿ ಅದರ ಮೌಲ್ಯ ಎಪ್ಪತ್ತೇಳು ಸಾವಿರದ ಏಳ್ನೂರು ಡಾಲರ್ ಗಡಿ ದಾಟಿ ಹೋಗಿತ್ತು. ಇವತ್ತು ಅದು ಎಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತು ಡಾಲರ್ ದರದಲ್ಲಿ ವಹಿವಾಟನ್ನು ಕಾಣ್ತಿದೆ. ಕಳೆದ ಆರು ತಿಂಗಳಿಂದ ಬಿಟ್ಕಾಯಿನ್ನ ಬೆಲೆ ರಾಕೆಟ್ನಂತೆ ಏರ್ತಿದೆ. ಸೆಪ್ಟೆಂಬರ್ನಲ್ಲಿ ಇಪ್ಪತ್ತೈದು ಸಾವಿರ ಡಾಲರ್ ಆಸುಪಾಸಿನಲ್ಲಿ ಇದ್ದ ಬಿಟ್ಕಾಯಿನ್ನ ಬೆಲೆ ಬಹುತೇಕ ಮೂರು ಪಟ್ಟು ಹೆಚ್ಚಿರುವುದು ಸೋಜಿಗವೇ ಸರಿ. ಬಿಟ್ಕಾಯಿನ್ಗೆ ಯಾಕಿಷ್ಟು ಬೇಡಿಕೆ ಎಂದು ಜನ ಕೇಳಬಹುದು. ಬಿಟ್ಕಾಯಿನ್ ಡಿಜಿಟಲ್ ಕರೆನ್ಸಿ ಇಷ್ಟು ವೇಗದಲ್ಲಿ ಓಡ್ತಾ ಇರುವುದು ಯಾಕೆ ಅಂತ ಕ್ರಿಪ್ಟೋ ಮಾರುಕಟ್ಟೆಯ ತಜ್ಞರು ಎರಡು ಪ್ರಮುಖ ಕಾರಣಗಳನ್ನು ಪ್ರಸ್ತಾಪ ಮಾಡ್ತಿದ್ದಾರೆ. ಒಂದು, ಅಮೆರಿಕಾದಲ್ಲಿ ಫೆಡರಲ್ ರಿಸರ್ವ್ ಸಂಸ್ಥೆ ಬಡ್ಡಿ ದರ ಕಡಿಮೆ ಮಾಡಬಹುದು ಎನ್ನುವ ನಿರೀಕ್ಷೆ. ಇನ್ನೊಂದು ಕಾರಣವೆಂದರೆ ಬಿಟ್ಕಾಯಿನ್ ಇಟಿಎಫ್ಗಳು ಅಮೆರಿಕಾದಲ್ಲಿ ಬಡ್ಡಿ ದರ ಕಡಿಮೆ ಆಗ್ತಿದೆ ಅಂದ್ರೆ ಸಹಜವಾಗಿ ಅದರ ಲಾಭ ಷೇರು ಮಾರುಕಟ್ಟೆ, ಚಿನ್ನ ಮತ್ತಿತರ ಕಡೆ ಹೋಗುತ್ತೆ. ಬಹಳಷ್ಟು ಹೂಡಿಕೆದಾರರು ಚಿನ್ನ ಖರೀದಿಸ್ತಿದ್ದಾರೆ. ಹಾಗೆಯೇ ಬಿಟ್ಕಾಯಿನ್ ಅಂತ ಕ್ರಿಪ್ಟೋ ಕರೆನ್ಸಿಗಳ ಮೇಲೆಯೂ ಕೂಡ ಹೂಡಿಕೆಯನ್ನ ಮಾಡ್ತಿದ್ದಾರೆ. ಇನ್ನು ಬಿಟ್ಕಾಯಿನ್ ಇಟಿಎಫ್ ಅಥವಾ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಗಳಲ್ಲಿ ಸಾಂಸ್ಥಿಕ ಹೂಡಿಕೆದಾರರಿಂದ ಬಹಳಷ್ಟು ಬಂಡವಾಳ ಹರಿದು ಬರ್ತಿದೆ. ಹೀಗಾಗಿ ಬಿಟ್ಕಾಯಿನ್ ಸಾರ್ವಕಾಲಿಕ ಗರಿಷ್ಠ ಮಟ್ಟ ದಾಟಿ ಹೋಗ್ತಾನೇ ಇದೆ. ಬಿಟ್ಕಾಯಿನ್ ಮಾತ್ರವಲ್ಲ, Ethereum, B N B, Tether, Solana, Dogecoin ಇತ್ಯಾದಿ ಹಲವು ಕ್ರಿಪ್ಟೋ ಕರೆನ್ಸಿಗಳು ಕೂಡ ಬೇಡಿಕೆಯನ್ನ ಪಡೆದಿವೆ. ಕ್ರಿಪ್ಟೋ ಮಾರುಕಟ್ಟೆಯಲ್ಲಿ ಇತ್ತೀಚೆಗೆ ಸಾಕಷ್ಟು ಕಲರವ ನಡೆಯುತ್ತಿದೆ. ಬಿಟ್ಕಾಯಿನ್ ಎನ್ನುವುದು ಇದು ವಿಶ್ವದ ಮೊದಲ ಕ್ರಿಪ್ಟೋ ಕರೆನ್ಸಿ. ಎರಡ್ ಸಾವಿರದ ಎಂಟರಲ್ಲಿ ಇದರ ಆವಿಷ್ಕಾರ ಆದದ್ದು. ಸರ್ಕಾರ ಅಥವಾ ಬ್ಯಾಂಕುಗಳ ನಿಯಂತ್ರಣ ಇಲ್ಲದೆ ಮುಕ್ತವಾಗಿರುವುದು ಕ್ರಿಪ್ಟೋದ ವಿಶೇಷತೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮೊದಲ ಬಾರಿಗೆ ಇದು ಏರಿಕೆ ಕಂಡಿತ್ತು. ಆ ವರ್ಷದ ಆರಂಭದಲ್ಲಿ ಸಾವಿರ ರೂಪಾಯಿ ಒಳಗಿದ್ದ ಅದರ ಬೆಲೆ ವರ್ಷಾಂತದಲ್ಲಿ ಹತ್ತು ಪಟ್ಟು ಹೆಚ್ಚಾಗಿತ್ತು. ಅದಾದ ಬಳಿಕ ಎರಡನೇ ಬಾರಿ ಹೈಜಂಪ್ ಆಗಿದ್ದು ಕೋವಿಡ್ ಕಾಲಘಟ್ಟವಾದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ. ಈಗ ಮತ್ತೊಮ್ಮೆ ಸೂಪರ್ ಜಿಗಿತ ಕಂಡಿದೆ. ಬಿಟ್ಕಾಯಿನ್ ಸೇರಿದಂತೆ ಕ್ರಿಪ್ಟೋ ಕರೆನ್ಸಿಗಳು ನೀರ ಮೇಲಿನ ಗುಳ್ಳೆಗಳಂತೆ ಮಾತ್ರ ಎಂದು ಹಲವು ಪರಿಣಿತರು ಎಚ್ಚರಿಸುತ್ತಲೇ ಇದ್ದಾರೆ. ಆದರೂ ಕ್ರಿಪ್ಟೋಗಳಿಗೆ ಬೇಡಿಕೆ ಮಾತ್ರ ಕಡಿಮೆ ಆಗಿಲ್ಲ.